ಸಂತೆ ಸಮಸ್ಯೆಗಳ ಕಂತೆ ಹೇಳತಿರುವುದು ಸಂತೆಯ ವ್ಯಥೆ. ಸಂತೆ ಪ್ರಾಚೀನ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿರುವಂತಹ ಸಂತೆಯಾಗಿದೆ. ಇಲ್ಲಿ ಪ್ರತಿ ಶುಕ್ರವಾರ ಜರುಗುವಂತಹ ವ್ಯವಹಾರ ಕೇಂದ್ರವಾಗಿದೆ. ಸಂತೆ ಬಲು ದೂರ ದೂರ. ಕೂಡ್ಲಿಗಿ ಪಟ್ಟಣದ ಸಂತೆ ನಾಗರಿಕರ ಪಾಲಿಗೆ, ಗ್ರಾಮೀಣ ಜನತೆಯ ಪಾಲಿಗೆ ದೂರ ದೂರವಾಗಿದೆ. ಮಾತ್ರವಲ್ಲ, ಸಂತೆ ಪಟ್ಟಣದ ಹೊರವಲಯದಲ್ಲಿದ್ದು ಮಹಿಳೆಯರಿಗೆ, ವೃದ್ಧರಿಗೆ ಬಲು ದೂರ ದೂರ ಮಾತ್ರವಲ್ಲ, ಸಂತೆ ಬಲು ದುಬಾರಿಯಾಗಿದೆ ಎನ್ನುತ್ತಾರೆ ಪಟ್ಟಣದ ಹಾಗೂ ಗ್ರಾಮೀಣದ ಜನತೆ. ಕಾರಣ, ಪಟ್ಟಣದ ಹೃದಯ ಭಾಗದಲ್ಲಿ ಜರುಗ್ತಾ ಇದ್ದಂಥ ಸಂತೆಯನ್ನ ಪಟ್ಟಣದ ಯಾವುದೋ ಒಂದು ಮೂಲೆಯಲ್ಲಿ, ಅದು ಆರ್ಥಿಕ ಸಬಲರೇ ಹೆಚ್ಚಿರುವಂಥ ಅಭಿವೃದ್ಧಿ ಪಥದತ್ತ ಸಾಗುವಂಥ ಜಾಗಕ್ಕೆ ಸ್ಥಳಾಂತರಿಸಲಾಗಿದೆ. ಅದು ವೈಜ್ಞಾನಿಕವಾಗಿ ನಿಲುವಾಗಿದ್ದು ಬಡವರಿಗೆ, ರೈತಾಪಿ ಜನರಿಗೆ, ಗ್ರಾಮೀಣ ಜನರಿಗೆ ಅನಾನುಕೂಲವಾಗಿದೆ ಅಂತ ದೂರಿದ್ದಾರೆ. ಕಾರಣ, ಸಂತೆ ಆರ್ಥಿಕ ಸಬಲರೇ ಹೆಚ್ಚಿರುವಂಥ ನಗರಾಭಿವೃದ್ಧಿ ಪ್ರದೇಶಕ್ಕೆ ಸ್ಥಳಾಂತರಿಸಲಾಗಿದ್ದು ಬಡ ಮಹಿಳೆಯರು, ವೃದ್ಧರು ಸಂತೆಗೆ ತೆರಳಲು ಖಾಸಗಿ ವಾಹನದ ಬಾಡಿಗೆಗೆ ಸಾಕಷ್ಟು ಹಣ ವ್ಯಯ ಮಾಡುವಂತಾಗಿದೆ. ಸಂತೆಗೆ ತೆರಳಬೇಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರ ಹಾಗೂ ರಾಜೀವ್ ಗಾಂಧಿ ನಗರದ ನಿವಾಸಿಗಳು ಖಾಸಗಿ ವಾಹನಗಳ ಬಾಡಿಗೆಗೆ ಅಂತ ತುಂಬಾ ಹಣ ವ್ಯಯ ಮಾಡುವಂತಹ ದುಸ್ಥಿತಿ ನಿರ್ಮಾಣವಾಗಿದೆ. ಪಟ್ಟಣದ ಯಾವುದೋ ಒಂದು ಮೂಲೆಯಲ್ಲಿದ್ದು ಪಟ್ಟಣದ ಹೊರಭಾಗದಲ್ಲಿ ತುಂಬಾ ದೂರದಲ್ಲಿದೆ ಅಂತ ದೂರಿದ್ದಾರೆ. ಬಹುತೇಕ ಗ್ರಾಮೀಣ ಪ್ರದೇಶದವರಿಗೆ ಹೇಳತೀರದಂತ ಕಷ್ಟ ನಷ್ಟ ಅನುಭವಿಸುವಂತಾಗಿದೆ ಅಂತ ಕೆಲ ಸಂಘಟನೆಗಳ ಮುಖಂಡರು ಅಭಿಪ್ರಾಯವಾಗಿದೆ. ಎಸ್ಟಿ ಎಸ್ಸಿ ಜನಾಂಗದವರು ಮತ್ತು ರೈತರು, ಕಾರ್ಮಿಕರು, ಬಡವರು, ದೀನದಲಿತರು ಹೆಚ್ಚಿರುವಂಥ ಅಂಬೇಡ್ಕರ್ ನಗರ, ರಾಜೀವ್ ಗಾಂಧಿ ನಗರದ ನಿವಾಸಿಗಳಿಗೆ ಸಂತೆ ದೂರ ದೂರ ಮಾತ್ರವಲ್ಲ, ಬಲು ದುಬಾರಿಯಾಗಿದೆ ಎನ್ನಲಾಗ್ತಾ ಇದೆ. ಗ್ರಾಮೀಣ ಜನರು ಕಡಿಮೆ ಬೆಲೆಗೆ ಸಂತೆ ಮಾಡುವ ನಿರೀಕ್ಷೆಯನ್ನ ಕೈಬಿಟ್ಟಿದ್ದಾರೆ. ಅವರಿಗೂ ಕೂಡ ತೀರಾ ದೂರ ದೂರ ದುಬಾರಿಯಾಗಿದೆ ಅಂತ ಅಸಂಖ್ಯಾತ ಮಹಿಳೆಯರು ತಿಳಿಸಿದ್ದಾರೆ. ಕಾರಣ, ಬಸ್ ನಿಲ್ದಾಣದಿಂದ ಪ್ರಮುಖ ವೃತ್ತಗಳಿಂದ ಬಹುದೂರವಿರುವಂತಹ ಸಂತೆಗೆ, ಮಾರುಕಟ್ಟೆಗೆ ತೆರಳಲು ವಾಹನ ಅವಲಂಬಿಸಲೇಬೇಕಾಗುತ್ತದೆ. ತಾವು ಹಳ್ಳಿಯಿಂದ ಆಧಾರ್ ಕಾರ್ಡ್ ತೋರಿಸಿ ಉಚಿತವಾಗಿ ಬಂದರೂ ಕೂಡ ಸಂತೆಗೆ ತೆರಳಲು ತಾವು ಖಾಸಗಿ ವಾಹನಕ್ಕೆ ದುಬಾರಿ ಬಾಡಿಗೆ ನೀಡಬೇಕಾಗಿದೆ ಅಂತ ಅಳಲನ್ನ ತೋಡಿಕೊಂಡಿದ್ದಾರೆ. ಈಗಿನ ಸಂತೆ ಪಟ್ಟಣದ ಹೊರ ವಲಯ ವಲಯದಲ್ಲಿರುವುದರಿಂದಾಗಿ ಖಾಸಗಿ ವಾಹನಗಳ ಬಾಡಿಗೆಗೆ ಹೆಚ್ಚು ಹಣ ವ್ಯಯ ಮಾಡುವಂತಾಗಿದೆ. ಹೆಚ್ಚು ಹಾಗಾಗಿ ತರಕಾರಿ ಖರೀದಿಗೆ ಖರ್ಚಾಗುವಂಥ ಒಟ್ಟು ಹಣದಷ್ಟು ಸಂಚರಿಸುವಂಥ ವಾಹನದ ಬಾಡಿಗೆಗೆ ತೆರಳಬೇಕಾಗಿತ್ತು. ಈಗ ಸಂತೆಗೆ ಹೆಚ್ಚು ಹಣ ಬೆಲೆ ತರಬೇಕಾಗುವಂತಾಗಿದೆ ಅಂತ ಮೊದಲಿನಂತೆ ಪಟ್ಟಣದ ಹೃದಯ ಭಾಗದಲ್ಲಿಯೇ ಸಂತೆ ನಡೆಸಿದರೆ ಪಟ್ಟಣದವರಿಗೆ, ಗ್ರಾಮೀಣ ಜನರಿಗೆ ಸಕಲರಿಗೂ ಕ್ಷೇಮ ಅಂತ ತಿಳಿಸಿದ್ದಾರೆ. ಹಳೆ ಸಂತೆ ಮೈದಾನದಲ್ಲಿ ಸಂತೆ ಮಾಡಿ ಸರ್ವ ಜನರ ಹಿತ ಕಾಪಾಡಿ ಮಹಿಳೆಯರ, ಹಿರಿಯ ನಾಗರಿಕರ ಮನವಿ.
ಸಂತೆ ಬಡವರ, ದೀನದಲಿತರ, ರೈತ, ಕಾರ್ಮಿಕರ, ಅಲ್ಪಸಂಖ್ಯಾತರ, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಪಂಗಡ ಜನರಿಗೆ ಅಕ್ಷಯ ಪಾತ್ರೆಯಾಗಿದೆ. ಅಸಂಖ್ಯಾತ ಗ್ರಾಮೀಣ ಜನರ ಪಾಲಿಗೆ ವ್ಯಾಪಾರ ಕೇಂದ್ರವಾಗಿದೆ. ನೂರಾರು ವ್ಯಾಪಾರಿಗಳ ಪಾಲಿನ ಕಾಮಧೇನು ಆಗಿದೆ. ಅಂತಹ ಸಂತೆ ಪಟ್ಟಣದಾಚೆ ಸ್ಥಳಾಂತರಗೊಂಡು ಪರಿಣಾಮ ಸರ್ವರಿಗೂ ಹತ್ತಾರು ಬಗೆಯ ಅನಾನುಕೂಲಗಳನ್ನು ಹುಟ್ಟುಹಾಕಿದೆ ಅಂತ ಹಲವು ಹೋರಾಟಗಾರರು ತಿಳಿಸಿದ್ದಾರೆ. ಕಾರಣ ಪಟ್ಟಣದ ಹಳೆ ಸಂತೆ ಮಾರುಕಟ್ಟೆಯಲ್ಲಿ ಮತ್ತು ಪಾಳು ಬಿದ್ದಿರುವಂತಹ ಹಳೆ ಸಾರ್ವಜನಿಕ ಆಸ್ಪತ್ರೆ ಕಟ್ಟಡಗಳನ್ನು ತೆರವುಗೊಳಿಸಿ ಸಮತಟ್ಟಾಗಿಸಿ ಸಂತೆ ವ್ಯಾಪಾರಕ್ಕೆ ವೇದಿಕೆ ಮಾಡಿಕೊಡಬಹುದಾಗಿದೆ. ಪಾಳು ಬಿದ್ದಿರುವಂತಹ ಹಳ ಹಳೆ ಆಸ್ಪತ್ರೆ ಸಿಬ್ಬಂದಿಯವರು ವಸತಿ ಕಟ್ಟಡಗಳನ್ನು ತೆರವುಗೊಳಿಸಿ ಮತ್ತು ಸಮತಟ್ಟಾಗಿಸಿದಂಥ ಸ್ಥಳವನ್ನು ಸುಸಜ್ಜಿತ ಸಂತೆ ಮೈದಾನ ನಿರ್ಮಿಸಬೇಕ ಅಂತ ತಿಳಿಸಿದರು. ಇದರಿಂದಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರದ ನಿವಾಸಿಗಳಿಗೆ ಮತ್ತು ರಾಜೀವ್ ಗಾಂಧಿ ನಗರದ ನಿವಾಸಿಗಳಿಗೆ ಮತ್ತು ಶ್ರೀ ಪೇಟೆ ಬಸವೇಶ್ವರ ನಗರ ಹಾಗೂ ರಾಮನಗರ ವಾಸಿಗಳು ತುಂಬಾ ಅನುಕೂಲವಾಗಲಿದೆ ಅಂತ ನಾಗರಿಕರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಪಟ್ಟಣ ಪಂಚಾಯಿತಿಯ ಎಲ್ಲ ವಾರ್ಡ್ಗಳ ನಿವಾಸಿಗಳಿಗೆ, ಪಟ್ಟಣದ ಸುತ್ತಮುತ್ತಲು ಎಲ್ಲ ಗ್ರಾಮೀಣ ಜನರಿಗೆ ತುಂಬಾ ಅನುಕೂಲವಾಗಲಿದೆ. ಪ್ರಭಾವಿಗಳು, ಜನಪ್ರತಿನಿಧಿಗಳು ಮನಸ್ಸು ಮಾಡಬೇಕಾಗಿದೆ ಅಂತ ತಿಳಿಸಿದರು. ಕಾರಣ ಪಟ್ಟಣದ ಹಾಗೂ ತಾಲೂಕು ಪ್ರಭಾವಿ ಜನಪ್ರತಿನಿಧಿಗಳು ಶೀಘ್ರವೇ ಉತ್ತಮ ಹಾಗೂ ಜನಪರ ನಿಲುವನ್ನು ತಾಕಬೇಕಾಗಿದೆ. ಸಂಬಂಧಿಸಿದಂತೆ ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳಿಗೆ ಸಂತೆಯನ್ನು ಹಳೆ ಸಂತೆ ಮೈದಾನದಲ್ಲಿಯೇ ಮುಂದುವರಿಸುವಲ್ಲಿ ಯೋಜಿಸಬೇಕಾಗಿದೆ. ಅಗತ್ಯ ಮೂಲಭೂತ ಸೌಕರ್ಯಗಳೊಂದಿಗೆ ಸುಸಜ್ಜಿತ ಸಂತೆ ಮೈದಾನ ನಿರ್ಮಾಣ ಮಾಡಿ ಸಕಲರಿಗೆ ಕ್ಷೇಮವಾಗುವ ಸಂತೆ ಮಾರುಕಟ್ಟೆ ನಿರ್ಮಾಣಕ್ಕೆ ಅಗತ್ಯ ಕ್ರಮಗಳನ್ನು ಶೀಘ್ರವಾಗಿ ಕೈಗೊಳ್ಳಬೇಕು ಅಂತ ನಾಗರಿಕರು ಒತ್ತಾಯಿಸಿದ್ದಾರೆ. ಈ ನಿಲುವಿಗೆ ಪಟ್ಟಣದ ಹಿರಿಯ ನಾಗರಿಕರು ಹಾಗೂ ಪಟ್ಟಣದ ಸುತ್ತಮುತ್ತಲು ಗ್ರಾಮಗಳ ಜನರು, ಕಾರ್ಮಿಕರ ಸಂಘಟನೆಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಮತ್ತು ಕನ್ನಡ ಪರ ಸಂಘಟನೆಗಳು, ಹಿರಿಯ ನಾಗರಿಕರು ಈ ಮೂಲಕ ಒತ್ತಾಯಿಸಿದ್ದಾರೆ.
ಏಣ ಹೆಂಗೆ ಏನು ಪರವಾಗಿಲ್ಲ, ಹೆಂಗೆ ಇದೇನು ಸರಿಗೆ ಐತೆ ವ್ಯವಸ್ಥೆ?
ಇಲ್ಲಿ ಇದು ನಮಗೆ ಎಲ್ಲ ಹೊರ ಕುಂದಿರ್ತಾರೋ, ವ್ಯಾಪಾರಗಳಾಗೋದಿಲ್ಲ.
ಹೌದಾ?
ಇಪ್ಪತ್ತು ಸಾವಿರ ಹಾಕಿದ್ರೆ ಬರೀ ಎರಡು ಸಾವಿರ ಆಗತ್ತು.
ಹಾಂ,
ಎಲ್ಲಾರು ಹೊರ ಕುತ್ಕೊಂತಾರ, ಹೇಳೋರಲ್ಲ ಕೇಳೋರಲ್ಲ ಊರಾಗ ಕೂಡ್ಲಿಗ.
ಹೆಂಗಣ್ಣ ಹಿಂಗೆ ಆಗ್ಬಿಟ್ರೆ?
ಮತ್ತೆ ಏನು ಮಾಡಕ್ಕೆಲ್ಲ ನೀವೇ ನೋಡ್ಕೊಂಡು ನೀವೇ ಮಾತಾಡ್ಬೇಕು. ಏನೋ ಜಕ್ಕ ತಿಸ್ಕೊಂಡು ಹೋಗ್ತಾರೆ ನೂರು ರೂಪಾಯಿ.
ನೂರು ನೂರು ರೂಪಾಯಿ.
ಹಾಂ, ಮತ್ತೇನೋ ಕೇಳಕ್ ಹೋದ್ರೆ ಹೊರಗೆ ಹಾಕ್ತಾರೋ, ಜಕತ್ ಬಂದೇ ಬರ್ತಾರ ಹಂಗ. ನಾವು ಬಡವರು ಮತ್ತೆ ಇಲ್ಲಿದ್ದ ನೋಡಿ ಹೆಂಗ್ ಮಾಡ್ಬೇಕು ನಾವು ಇದ್ರಾಗ ಇದು ಮಾಡಕು ಎರಡು ಮೈಲ್ ಹಾಕತ್ತ. ಏನಾರ ಕೇಳಕ್ ಹೋದ್ರ ಹೊರಗ ಕುತ್ಕೊಂಡಾರ ಯಾರು ಏನಂಬಲ್ರು. ಹಾ, ಕೈ ಕಾಲು ಐತವು. ಇಡೇ ಬಿಟ್ಬಿಡು.
ಹಾ, ಎಲ್ಲ ಬಡ್ತಾ ಇರ್ತಾರೆ, ಎಲ್ಲ ಮುಗಿದ ಮ್ಯಾಲೆ ಹೊಡ್ತಾ ಇರ್ತಾರೆ.
ಬೆಸ್ಟ್.
ಎಲ್ಲ ಬೆಸ್ಟ್ ಜನ ಇದಾಗಿದ್ರು, ಚೆನ್ನಾಗಿದ್ರು.
ಹಾಂ.
ಎಲ್ಲ ಹೊಸ ಜನ.
ಹಾಂ ಹಾಂ.
ನಡ ಸಂತೆ ಗುಳಿಸ್ಕೊಂಬ.
ಕಂಡವಲ್ಲ.